ಧುರಂಧರ್ ಕತೆ ಇನ್ಸ್ಪೈರ್ ಆಗಿರೋದು ಎರಡು ಸಾವಿರದ ದಶಕದಲ್ಲಿ ಭಾರತವು ಪಾಕಿಸ್ತಾನದಲ್ಲಿ ನಡೆಸಿರುವಂತಹ OperationLyari ಮೇಲೆ. ಬಾಲಿವುಡ್ನ ಬಹುನಿರೀಕ್ಷಿತ ಧುರಂಧರ್ ಸಿನಿಮಾದ ಟ್ರೈಲರ್ ಬಿಡುಗಡೆಯಾಗಿದೆ. ಇದನ್ನು ನೋಡ್ತಾ ಹೋದರೆ ಸಾಲು ಸಾಲು ಸೋಲುಗಳನ್ನು ಕಾಣ್ತಾ ಇರುವಂತಹ ಬಾಲಿವುಡ್ ಇಂಡಸ್ಟ್ರಿಗೆ ಇದು ಒಂದು ಸಣ್ಣ ಭರವಸೆಯನ್ನು ನೀಡುವಂತೆ ಇದೆ ಅಂದರೆ ತಪ್ಪಾಗಲ್ಲ. ಉರಿ the surgical strike ಚಿತ್ರವನ್ನು ಮಾಡಿ ಬಹಳಷ್ಟು ಯಶಸ್ಸನ್ನು ಗಳಿಸಿರುವಂತಹ ಡೈರೆಕ್ಟರ್ AdityaDhar ಅವರ ಧುರಂಧರ್ ಸಿನಿಮಾದ ಟ್ರೈಲರ್ ಬಿಡುಗಡೆ ಆಗಿದೆ. RanveerSingh, AkshayeKhanna, SanjayDutt, ಮಾಧವನ್, ಅರ್ಜುನ್ ರಾಂಪಾಲ್ ಹೀಗೆ ಸ್ಟಾರ್ಗಳ ದೊಡ್ಡ ಟೀಮ್ ಟ್ರೈಲರ್ನಲ್ಲಿ ನೋಡ್ತೀವಿ. ಆದರೆ ಈ ಸಿನಿಮಾ ಬರೀ ಹೀರೋಗಳ ಸ್ಟಾರ್ಡಮ್ ಅಲ್ಲ, ಇದರ ಹಿಂದಿರೋದು ಒಂದು ಒರಿಜಿನಲ್ ಕಥೆ. ಧುರಂಧರ್ ಕಥೆ ಇನ್ಸ್ಪೈರ್ ಆಗಿರೋದು ಎರಡು ಸಾವಿರದ ದಶಕದಲ್ಲಿ ಭಾರತವು ಪಾಕಿಸ್ತಾನದಲ್ಲಿ ನಡೆಸಿರುವಂತಹ OperationLyari ಮೇಲೆ. ಲಿಯಾರಿ ಇದು ಪಾಕಿಸ್ತಾನದ ಕರಾಚಿಯಲ್ಲಿರುವಂತಹ ಟೌನ್. ಟ್ರೈಲರ್ನಲ್ಲಿ ಆ ಹೆಸರನ್ನು ಸ್ಪಷ್ಟವಾಗಿ ತೋರಿಸಿದ್ದಾರೆ. ಇದೊಂದು ರೌಡಿಗಳ, ಗ್ಯಾಂಗ್ಸ್ಟರ್ಗಳ, ಭಯೋತ್ಪಾದಕರ ದೊಡ್ಡ ಅಡ್ಡೆ. ಅಲ್ಲಿನ ಪರಿಸ್ಥಿತಿ ಹೇಗಿತ್ತು ಅಂದರೆ ಇದನ್ನು ಪಾಕಿಸ್ತಾನದವರೇ ನೋ ಗೋ ಏರಿಯಾ ಅಂತಾನೆ ಕರೀತಾ ಇದ್ರು. ರಾಜಕಾರಣಿಗಳು ಕೂಡ ಅಲ್ಲಿನ ಕ್ರಿಮಿನಲ್ಸ್ಗಳ ಜೊತೆ ಕೈ ಜೋಡಿಸಿ ಆಡಳಿತ ನಡೆಸ್ತಾ ಇದ್ರು. ಮಾಹಿತಿಯ ಪ್ರಕಾರ ಭಾರತಕ್ಕೆ ಈ ಜಾಗದಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇತ್ತು. ಅದನ್ನು ಕ್ಲೀನ್ ಮಾಡೋ ಆಪರೇಷನ್ನೇ ಈ ಧುರಂಧರ್ ಸಿನಿಮಾದ ಕಥೆ. ಇನ್ನು ಈ ಪಾತ್ರಗಳು ಮತ್ತು ರಿಯಲ್ ವ್ಯಕ್ತಿಗಳ ಅಸಲಿ ಕನೆಕ್ಷನನ್ನು ನೋಡ್ತಾ ಹೋಗೋಣ. ಯಾರು ಯಾವ್ಯಾವ ರೀತಿ ಕ್ಯಾರೆಕ್ಟರ್ ಮಾಡಿದ್ದಾರೆ, ಇದರಿಂದ ಇದು ಲಿಯಾರಿ ಆಪರೇಷನ್ನ ಕಥೆಯೇ ಅನ್ನೋದು ನಮಗೆ ಸ್ಪಷ್ಟ ಆಗುತ್ತಾ ಹೋಗುತ್ತೆ. AkshayeKhanna RehmanDakait ಅನ್ನೋ ಕ್ಯಾರೆಕ್ಟರ್. ಇವನು ನಿಜ ಜೀವನದ ಪಾಕ್ ಗ್ಯಾಂಗ್ಸ್ಟರ್, ಡ್ರಗ್ ಲಾರ್ಡ್ ಮತ್ತು ರಾಜಕಾರಣಿ ಕೂಡ ಆಗಿರ್ತಾನೆ. ಟ್ರೈಲರ್ನಲ್ಲಿ ಈತ ಕ್ರಿಮಿನಲ್ ಆಗಿದ್ದುಕೊಂಡೇ ರಾಜಕೀಯ ರ್ಯಾಲಿ ಮಾಡೋ ಸೀನ್ ಕೂಡ ಇದೆ. ಅಸಲಿ ಡಕಾಯಿತ್ ಕೂಡ ಹೀಗೆ ಜನಬೆಂಬಲವನ್ನು ಗಳಿಸಿದ್ದ. ಈತನೇ ಕಥೆಯ ಮುಖ್ಯ ವಿಲನ್ ಅಂತಲೂ ಹೇಳ್ಬೋದು. ಇನ್ನು SanjayDutt ಪಾತ್ರ SPChaudharyAslam. ಇವರು ಪಾಕಿಸ್ತಾನದ ಸೂಪರ್ ಕಾಪ್. ನಿಜ ಜೀವನದಲ್ಲಿ ಈ ಎಸ್ ಪಿ ಅಸ್ಲಂ ಅವರೇ ರೆಹಮಾನ್ ಡಕಾಯಿತ್ನ ಎನ್ಕೌಂಟರ್ನಲ್ಲಿ ಕೊಂದವರು. ಇವರಿಬ್ಬರ ನಡುವಿನ ಫೈಟ್ ಕತೆಗೆ ಹೊಸ ಟ್ವಿಸ್ಟ್ ಕೂಡ ಕೊಡತ್ತೆ ಅಂತ ಹೇಳ್ಬೋದು. ಇನ್ನು ಅರ್ಜುನ್ ರಾಂಪಾಲ್ MajorIqbal ಅನ್ನೋ ಪಾತ್ರವನ್ನು ಮಾಡಿದ್ದಾರೆ. ಇದೊಂದು ಸೂಪರ್ ಕೀ ರೋಲ್ ಅಂತಲೇ ಹೇಳ್ಬೋದು. ಈ ಪಾತ್ರ ನಮ್ಮ ಭಾರತದ ಮುಂಬೈನಲ್ಲಿ ನಡೆದಂತಹ ತಾಜ್ ಹೋಟೆಲ್ನ ದಾಳಿಗೆ ಕಾರಣ ಎನ್ನಲಾದಂತಹ ಮೋಸ್ಟ್ ವಾಂಟೆಡ್ ಉಗ್ರನ ಕಥೆ ಅಂತ ಹೇಳ್ಬೋದು.
ನಿಜ ಜೀವನದ I S I agent ಪಾತ್ರ ಇದು. ಅಂದರೆ ಈ ಲಿಯಾರಿ ಭಯೋತ್ಪಾದಕ ಚಟುವಟಿಕೆಗಳು ಕೂಡ ಸ್ಟೇಟ್ ಸ್ಪಾನ್ಸರ್ಸ್ ಅನ್ನೋದನ್ನು ಈ ಪಾತ್ರ ಕನ್ಫರ್ಮ್ ಮಾಡುತ್ತೆ. ಇನ್ನು ಆರ್ ಮಾಧವನ್, ಇದು ತುಂಬ ಇಂಟ್ರೆಸ್ಟಿಂಗ್ ಪಾತ್ರ. ಈ ಟ್ರೈಲರ್ನಲ್ಲೇ ಮಾಧವನ್ ಲುಕ್ ನೋಡಿ ಮತ್ತು ಒಂದು ಡೈಲಾಗ್ ಹೇಳ್ತಾರೆ ಅವರು, ಪಾಕಿಸ್ತಾನದ ಭಯೋತ್ಪಾದನೆಯ ಮೂಲವನ್ನೇ ಭೇದಿಸಬೇಕು ಅನ್ನೋದು. ಇದನ್ನೆಲ್ಲ ನೋಡ್ತಾ ಇದ್ದರೆ ಈ ಪಾತ್ರ ಬಹುಶಃ ನಮ್ಮ ಇಂಡಿಯನ್ ಜೇಮ್ಸ್ ಬಾಂಡ್ ಅಂತ ನಾವೇನು ಕರಿತೀವಿ AjitDoval ಅವರ ಪಾತ್ರದಿಂದ ಪ್ರೇರಿತವಾಗಿದೆ ಅನ್ನೋದು ಪಕ್ಕಾ ಆಗತ್ತೆ. ದೋವೆಲ್ ಅವರು ಕೂಡ ಪಾಕಿಸ್ತಾನದಲ್ಲಿ ಸ್ಪೈ ಆಗಿ, ರಾ ಏಜೆಂಟ್ ಆಗಿ ಕೆಲಸ ಮಾಡಿದ್ದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಇನ್ನು RanveerSingh ಇಂಡಿಯನ್ ಏಜೆಂಟ್, ಇವರ ಹೆಸರನ್ನು ಟ್ರೈಲರ್ನಲ್ಲಿ ಎಲ್ಲೂ ಕೂಡ ರಿವೀಲ್ ಮಾಡಿಲ್ಲ. ಆದರೆ ಇವರು ನಮ್ಮ ಇಂಡಿಯನ್ ಜೇಮ್ಸ್ ಬಾಂಡ್ ಏನು AjitDoval ಅವರ ಪ್ರೇರಿತ ಪಾತ್ರವನ್ನು ಮಾಡ್ತಾ ಇದ್ದಾರಲ್ಲ ಮಾಧವನ್, ಅವರು ಕಳುಹಿಸಿದಂತಹ ಇಂಡಿಯನ್ ಏಜೆಂಟ್ ಆಗಿ ರಹಸ್ಯವಾಗಿ ಲಿಯಾರಿ ಗ್ಯಾಂಗ್ಗೆ ಸೇರಿಕೊಂಡು ರೆಹಮಾನ್ ಡಕಾಯ್ತ್ನ ವಿಶ್ವಾಸವನ್ನು ಗಳಿಸಿ ಅಲ್ಲಿ ಅಡಗಿರುವಂತಹ ದೊಡ್ಡ ಶತ್ರುಗಳನ್ನು ಹೊರಗೆಳೆಯುವ ಕೆಲಸವನ್ನು ಮಾಡ್ತಾರೆ. ಅಲ್ಲಿಗೆ ಈ ಧುರಂಧರ್ ಸಿನಿಮಾ ನಮ್ಮ ದೇಶಕ್ಕಾಗಿ ಪ್ರಾಣವನ್ನೇ ಪಣಕ್ಕಿಟ್ಟು ಕೆಲಸ ಮಾಡಿದ, ಆದರೆ ಯಾರಿಗೂ ಗೊತ್ತಿಲ್ಲದಂತಹ ಅಜ್ಞಾತ ವೀರನ ಒಂದು ಕಥೆ ಅಂತ ಹೇಳ್ಬೋದು. ಇದರ ನಡುವೆ ಒಂದು ಚಿಕ್ಕ ಟ್ವಿಸ್ಟ್ ಕೂಡ ಇದರಲ್ಲಿದೆ. ರಣಬೀರ್ ಮತ್ತು ಸಾರಾ ಅರ್ಜುನ್ ಅವರ ಲವ್ ಸ್ಟೋರಿ ನಾವು ಟ್ರೈಲರ್ನಲ್ಲಿ ಅದನ್ನು ನೋಡ್ಬೋದು. ಸಾಮಾನ್ಯವಾಗಿ ಇಂತಹ ರಿಯಲ್ ಸ್ಟೋರಿಗಳಲ್ಲಿ ರೊಮ್ಯಾನ್ಸ್ಗೆ ಜಾಗ ಇರೋದು ಬಹಳ ಕಡಿಮೆ. ಬಹುಶಃ ಈ ಪಾತ್ರ ಯಾಕಿಟ್ಟಿರ್ಬೋದು ಅಂತಂದರೆ ಗ್ಯಾಂಗ್ನ ಒಳಗಡೆ ನುಸುಳೋದಕ್ಕೆ ಈ ಪ್ರೀತಿ ಒಂದು ಟೂಲ್ ಆಗಿರುತ್ತೆ, ಅಥವಾ ಈ ಪ್ರೀತಿ ದುರಂತವಾಗಿ ಎಂಡಾಗಿ ರಣಬೀರ್ ಪಾತ್ರಕ್ಕೆ ಇನ್ನಷ್ಟು ಬೂಸ್ಟನ್ನು ಕೊಡಬಹುದು ಅನ್ನೋದು ನಮಗೆ ಟ್ರೈಲರ್ನಲ್ಲಿ ಗೊತ್ತಾಗುತ್ತೆ. ಸ್ನೇಹಿತರೆ, ಇಂದಿನ ಬಾಲಿವುಡ್ ಪರಿಸ್ಥಿತಿ ಹೇಗಿದೆ ಅಂದರೆ ಇದು ಎಲ್ರಿಗೂ ಗೊತ್ತಿದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಹಿಂದಿ ಸಿನಿಮಾಗಳಿಗೆ ಕಷ್ಟಕಾಲ ಬಂದಂತಿದೆ. ಒಂದು ಕಾಲದಲ್ಲಿ ನೂರಾರು ಕೋಟಿ ಕಲೆಕ್ಷನ್ ಮಾಡಿಸ್ತಾ ಇದ್ದಂತಹ ಸೂಪರ್ ಸ್ಟಾರ್ಗಳ ಸಿನಿಮಾ ಕೂಡ ಥಿಯೇಟರ್ನಲ್ಲಿ ಸಾಲು ಸಾಲಾಗಿ ಸೋಲ್ತಾ ಇದೆ. ಇನ್ನೊಂದು ಕಡೆ ನಮ್ಮ ಸೌತ್ ಸಿನಿಮಾಗಳು ಇಡೀ ಇಂಡಿಯನ್ ಮಾರುಕಟ್ಟೆಯಲ್ಲಿ ದೊಡ್ಡ ಸದ್ದನ್ನು ಮಾಡ್ತಾ ಇದೆ. ಈ ಸಿನಿಮಾಗಳ ಮೇಕಿಂಗ್, ವಿಜುವಲ್ಸ್ ಮತ್ತು ಕಂಟೆಂಟ್ ಮುಂದೆ ಬಾಲಿವುಡ್ನ ಫ್ಯಾಂಟಸಿ ಸಿನಿಮಾಗಳು ಮಂಕಾಗ್ಬಿಟ್ಟಿದೆ. ಮತ್ತೊಂದು ಕಡೆ ರಣವೀರ್ ಸಿಂಗ್ನ ಸಿನಿಮಾಗಳು ಕೂಡ ಸಾಲು ಸಾಲಾಗಿ ಸೋಲ್ತಾ ಇದೆ. Fantasy, over the top romance ಅಥವಾ ಹಾಡು, ಡಾನ್ಸ್ ಬದಲು ರಿಯಲ್ ಹೀರೋಗಳ ಕತೆ ಹೇಳಿದಾಗ ಜನ ಇವತ್ತಿಗೂ ಥಿಯೇಟ್ರಿಗೆ ಬರ್ತಾರೆ ಅನ್ನೋದು ಒಂದು ಸತ್ಯ ಇದೆ. ನೈಜ ಘಟನೆ, ದೇಶಭಕ್ತಿ, ವೀರಯೋಧರ ಕಥೆಗಳು ಇವತ್ತಿನ ಯುವ ಜನತೆಗೆ ಕನೆಕ್ಟ್ ಆಗತ್ತೆ.
ಆ್ಯಕ್ಷನ್, ಕುತೂಹಲ ಎಲ್ಲವೂ ಇದರಲ್ಲಿರುತ್ತೆ. ಧುರಂಧರ್ ಕೂಡ ಇದೇ ಮಾರ್ಗವನ್ನು ಹಿಡಿದಿದೆ. ಈ ಸಿನಿಮಾ ಬರೀ ಒಂದು ಆ್ಯಕ್ಷನ್ ಥ್ರಿಲ್ಲರ್ ಅಲ್ಲ, ಇದು ದೇಶಕ್ಕಾಗಿ, ತನ್ನ ಜನರ ಶಾಂತಿಗಾಗಿ ಪಾಕಿಸ್ತಾನದ ಒಳಗೆ ಹೋಗಿ ಆ ಗ್ಯಾಂಗ್ಗಳಲ್ಲಿ ಒಬ್ಬನಾಗಿ ರಿಯಲ್ ವಿಲನ್ಗಳನ್ನು ಮಟ್ಟ ಹಾಕಿದಂತಹ ನಮ್ಮ ದೇಶದ ಹೀರೋಗಳ ಕಥೆ. ರಣವೀರ್ ಸಿಂಗ್ಗೆ ಇಂಥ ಒಂದು ಪಾತ್ರದ ಅವಶ್ಯಕತೆ ಇತ್ತು. ಬಾಲಿವುಡ್ಗೂ ಕೂಡ ಇಂತಹ ಒಂದು ನೈಜ ಕಥೆಯ ಅವಶ್ಯಕತೆ ಇತ್ತು. ಎನಿವೆ, ನಮ್ಮ ನೆಲದ, ನಮ್ಮತನದ, ನಾವೆಲ್ಲರೂ ಹೆಮ್ಮೆ ಪಡುವಂತಹ ಚಿತ್ರಗಳು ಭಾರತೀಯ ಚಿತ್ರರಂಗದಲ್ಲಿ ಹೆಚ್ಚು ಹೆಚ್ಚು ಬರಲಿ, ಅವು ಯಶಸ್ಸು ಕಾಣಲಿ ಅಂತ ನಾವೆಲ್ಲರೂ ಆಶಿಸೋಣ. ನೀವು ಕೂಡ ಟ್ರೈಲರ್ ನೋಡಿದಿದ್ರೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತೇನೆ. ನಮಸ್ಕಾರ.